Prathapsimha ಏನು ನ್ಯಾಷನಲ್ ಲೀಡರ ಎಂಬ ಡಾಕ್ಟರ್ ಯತೀಂದ್ರ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಸಂಸದ ಪ್ರತಾಪ್ ಸಿಂಹ ಯತೀಂದ್ರ ಸಿದ್ದರಾಮಯ್ಯ ಟೀಕೆಗೆ ತಿರುಗೇಟು ಕೊಟ್ಟಿದ್ದಾರೆ. ಈ ಕುರಿತು ಮೈಸೂರಿನಲ್ಲಿ ಮಾತನಾಡಿದ ಅವರು, ಖಂಡಿತ ನಾನು ನ್ಯಾಷನಲ್ ಲೀಡರ್ ಅಲ್ಲ. ಸಾಮಾನ್ಯ ಕುಟುಂಬದ ಹಿನ್ನೆಲೆಯಲ್ಲಿ ಬಂದು ಬರವಣಿಗೆ ಮೂಲಕ ಹೆಸರು ಸಂಪಾದಿಸಿ ಈ ಸ್ಥಾನಕ್ಕೆ ಬಂದಿದ್ದೇನೆ. ಅಪ್ಪ ಸಿಎಂ ಆಗಿದ್ದರೆ ತನ್ನ ಖಾಸಗಿ ಲ್ಯಾಬ್ಗೆ ಗುತ್ತಿಗೆ ಪಡೆದುಕೊಳ್ಳುವಂಥವರು ನ್ಯಾಷನಲ್ ಲೀಡರ್. ಇನ್ನು ಅಪ್ಪನ ವರುಣಾ ಕ್ಷೇತ್ರವನ್ನ ಬಿಡಿಸಿ ಬಾದಾಮಿ ಕ್ಷೇತ್ರಕ್ಕೆ ಓಡಿಸುವವರು ನ್ಯಾಷನಲ್ ಲೀಡರ್. ತಾನು ಹೇಳಿದ ವರ್ಗಾವಣೆ ಲಿಸ್ಟ್ಗೆ ಸಹಿ ಮಾಡಿ ಅಂತ ಸಿಎಂಗೆ ಒತ್ತಡ ತರುವವರು ನ್ಯಾಷನಲ್ ಲೀಡರ್. ಮೈಸೂರು ಭಾಗದ ನಿಜವಾದ ನ್ಯಾಷನಲ್ ಲೀಡರ್ ಅಂದ್ರೆ ಅದು ಯತೀಂದ್ರ ಸಿದ್ದರಾಮಯ್ಯ ಅಂತ ಟಾಂಗ್ ಕೊಟ್ಟಿದ್ದಾರೆ.
ಖಂಡಿತ ನಾನು ಯತೀಂದ್ರ ಸಿದ್ದರಾಮಯ್ಯನವರ ಮಾತನ್ನು ಒಪ್ತೀನಿ. ನಾನು ಖಂಡಿತ ನ್ಯಾಷನಲ್ ಲೀಡರ್ ಅಲ್ಲ. ಒಬ್ಬ ಸಾಮಾನ್ಯ ಹಿನ್ನೆಲೆಯಿಂದ ಬಂದು ನನ್ನ ಬರವಣಿಗೆ ಮುಖಾಂತರವಾಗಿ ಒಂದಷ್ಟು ಹೆಸರನ್ನು ಸಂಪಾದನೆ ಮಾಡಿಕೊಂಡು ಮೈಸೂರು ಮತ್ತು ಕೊಡಗಿನಲ್ಲಿ ಊರೂರು ಮನೆ ಮನೆಗಳಿಗೆ ತಿರುಗಿ ಸಾಮಾನ್ಯ ಹಿನ್ನೆಲೆಯಿಂದ ಬಂದಿರುವಂತಹ ಸಂಸದ ಮತ್ತು ಕೆಲಸಗಾರ ಅಷ್ಟೇ. ನಾನು ಖಂಡಿತ ನ್ಯಾಷನಲ್ ಲೀಡ್ರ್ ಅಲ್ಲ. ನಾನು ನ್ಯಾಷನಲ್ ಲೀಡ್ರ್ ಆಗಿದ್ದರೆ, ನ್ಯಾಷನಲ್ ಲೀಡ್ರ್ ಆದವ್ರು ಯಾವ ರೀತಿ ವರ್ತಿಸ್ತಾರೆ ಅಂತಂದರೆ, ಅಪ್ಪ ಮುಖ್ಯಮಂತ್ರಿ ಆಗಿದ್ದರೆ ತನ್ನ ಖಾಸಗಿ ಕಂಪನಿ ಮ್ಯಾಟ್ರಿಕ್ಸ್ ಕಂಪ್ನಿಗೆ ಸರ್ಕಾರಿ ಲ್ಯಾಬ್ಗಳಲ್ಲಿ ಕಾಂಟ್ರಾಕ್ಟ್ ತೊಗೊಳ್ತಾರೆ, ಅದಕ್ಕೋಸ್ಕರ BDA ಸೈಟ್ಗಳು ತೊಗೊಳ್ತಾರೆ. ಅವರು ನ್ಯಾಷನಲ್ ಲೀಡರ್ ಆದವ್ರು ಮಾತ್ರ ಆ ಥರ ಇನ್ಫ್ಲೂಯೆನ್ಸ್ ಮಾಡೋಕ್ಕೆ ಸಾಧ್ಯ. ಹಾಗೆ ಅಪ್ಪನ್ನೇ ನೆಲ ಬಿಟ್ಕೊಡೋ ರೀತಿಯಲ್ಲಿ 2018ರಲ್ಲಿ ವರುಣಾ ಕ್ಷೇತ್ರವನ್ನು ಕಿತ್ಕೊಂಡು ಅಪ್ಪನ್ನೇ ಬೇರೆ ಕಡೆ ಹೋಗಂಗೆ ಮಾಡಿಬಿಟ್ಟು ನೆಲೆ ಬಿಡಿಸ್ಬಿಟ್ಟು ಬದಾಮಿಗೆ ಓಡಿಸೋಂಥಷ್ಟು ನ್ಯಾಷನಲ್ ಲೀಡ್ರ್ ಖಂಡಿತ ನಾನಲ್ಲ. ಹಾಗೆ ಈಗ ಮತ್ತೆ ಅಪ್ಪ ಮುಖ್ಯಮಂತ್ರಿ ಆದ ಕೂಡಲೇ ಅಪ್ಪ ಯಾರಿಗಾದ್ರೂ ಕೂಡ ಯಾರ್ದಾದ್ರೂ ಟ್ರಾನ್ಸ್ಫರಿಗೆ ಸೈನ್ ಹಾಕ್ತಾರೆ, ಅಪ್ಪ ನಾನು ಕಳಿಸಿದ್ದೆಲ್ಲ ಇದಕ್ಕೆ ಲೆಟ್ರಿಗೆ ಸೈನ್ ಹಾಕು ಅಂತ ಹೇಳಿ ಮುಖ್ಯಮಂತ್ರಿ ಮೇಲೇ ಇನ್ಫ್ಲೂಯೆನ್ಸ್ ಮಾಡೋದು ನ್ಯಾಷನಲ್ ಲೀಡ್ರಿಗೆ ಮಾತ್ರ ಸಾಧ್ಯ. ನನ್ನಂಥ ಸಾಮಾನ್ಯ ಜನಕ್ಕೆ ಮಾಡೋಕ್ಕೆ ಸಾಧ್ಯ ಇದನ್ನು? ನಾನು ಯಾರಿಗಾರು ಫೋನ್ ಮಾಡಿಬಿಟ್ಟು ನಾನು ಕಳಿಸಿದ ಲಿಸ್ಟಿಗೆ ಸೈನ್ ಹಾಕು ಅಪ್ಪ ಅಂತ ಹೇಳೋಷ್ಟು, ಮುಖ್ಯಮಂತ್ರಿಗೆ ಹೇಳೋಷ್ಟು ಶಕ್ತಿ ನನಗಿರೋಕ್ಕೆ ಸಾಧ್ಯನಾ? ಸಾಧ್ಯ ಇಲ್ಲ. ಅವರು ನ್ಯಾಷನಲ್ ಲೀಡ್ರ್, ಅದನ್ನು ಒಪ್ಕೊಳ್ತೀನಿ ನಾನು, ಖಂಡಿತ ಒಪ್ಕೊಳ್ತೀನಿ. ಅಪ್ಪನ್ನೇ ನೆಲೆ ಬಿಡಿಸುವಂಥವ್ರು, ಅಪ್ಪನಿಗೆ ಡಿಕ್ಟೇಟ್ ಮಾಡಿಬಿಟ್ಟು ಅವರು ಮಿನಿಟ್ ಹಾಕ್ಸುವಂಥವ್ರು, ಅವರು ನಿಜವಾದ ನ್ಯಾಷನಲ್ ಲೀಡ್ರು. ಯತೀಂದ್ರ ಸಿದ್ದರಾಮಯ್ಯನವರೇ ನಮ್ಮ ಮೈಸೂರು ಭಾಗದಲ್ಲಿರುವಂಥ ನಿಜವಾದ ನ್ಯಾಷನಲ್ ಲೀಡ್ರು. ಅದರ ಬಗ್ಗೆ ಡೌಟೇ ಇಲ್ಲ, ಬಿಟ್ಬಿಡಿ.